ಶಾಲಾ ತರಗತಿಗಳನ್ನು ಬಹಿಷ್ಕರಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ಕುಡಚಿ ಪಟ್ಟಣದ ರಾಯಲ್ ಇಂಡಿಯನ್ ಅಕಾಡೆಮಿ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಗ್ರಾಮೀಣ ಪ್ರದೇಶ ಶಾಲೆಯ ಪಕ್ಕದಲ್ಲಿಯೇ ಬೆಲ್ಲದ ಪುಡಿ ಕಾರ್ಖಾನೆಯಿಂದ ಸಮಸ್ಯೆ ಆಗುತ್ತಿದ್ದು, ಕಾರ್ಖಾನೆಯಿಂದ ಹೊರಸೂಸುವ ಶಬ್ದ ಹಾಗೂ ಧೂಳಿನಿಂದಾಗಿ ಆರೋಗ್ಯದ ಮೇಲೆ ದುಷ್ಪರಿಣಾಮ, ವಿದ್ಯಾರ್ಥಿಗಳು ಪರದಾಟ ಮಾಡುತ್ತಿದ್ದಾರೆ. ಕಳೆದ ಕೆಲವು ತಿಂಗಳುಗಳಿಂದ ಶಾಲೆಯ ದಾರಿ ಬಂದ್ ಮಾಡಿರುವ ಬೆಲ್ಲದ ಪುಡಿ ತಯಾರಿಕಾ ಕಾರ್ಖಾನೆಯ ವಿರುದ್ಧ ಕಾರ್ಖಾನೆ ಬಂದ್ ಮಾಡುವಂತೆ ಪೋಷಕರು, ವಿದ್ಯಾರ್ಥಿಗಳು ಸುಡು ಬಿಸಿಲಿನಲ್ಲಿ ರಸ್ತೆಯ ಮೇಲೆ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ರಾಯಬಾಗದ ತಹಸೀಲ್ದಾರ್ ಮಹಾದೇವ್ ಸನಮೂರಿ, ಪಿಎಸ್ಐ ಶಿವರಾಜ್ ಧರಿಗೋಣ್ ಭೇಟಿ ನೀಡಿ ರಸ್ತೆಯ ಮೇಲಿದ್ದ ಮುಳ್ಳಿನ ಕಂಟಿ ಹಾಗೂ ಕಂಬಗಳನ್ನು ತೆರವುಗೊಳಿಸಿ ವಿದ್ಯಾರ್ಥಿಗಳು ಹೋಗುವಂತೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಈಗ ಸದ್ಯಕ್ಕಂತೂ ನಾವು ಓಪನ್ ಮಾಡ್ಸಿದೀವಿ, ರಸ್ತೆ ಬಂದ್ ಮಾಡಿದ್ದಾನೆ. ಇಬ್ರು ಕರೆಸಿ, ಎರಡು ಸೈಡ್ ಎರಡು ಪಾರ್ಟಿಯನ್ನು ಕರೆಸಿ ಪೇಪರ್ ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ಅದು ತೋರ್ಸ್ತೀವಿ.
ಅಂದ್ರೆ ಸರ್, ಈಗ ನಿಮ್ಮ ಉದ್ದೇಶ ಏನೇ ಮಾಡ್ಲಾರ್ದ ಸ್ಕೂಲ್ ಕಟ್ಟಿದಾರೆ?
ಏನೇ ಮಾಡಿದಾರೆ, ಬಟ್ ಏನೇ ಮಾಡ್ಬೇಕಾದ್ರೆ ಅದಕ್ಕೆ ಪ್ರಾಪರ್ ರಸ್ತೆ ಇರ್ಬೇಕಾದ್ರೆ ರಸ್ತೆನೂ ಇರ್ಬೇಕು.
ಅಲ್ಲ, ಇಲ್ಲಿವರೆಗೂ ಇದು ಸಮಸ್ಯೆ ಇರಲಿಲ್ಲ. 2011ರಿಂದ ಸ್ಕೂಲ್ ಪ್ರಾಬ್ಲಮ್ ಇದೆ ಸರ್. ಈಗ ಯಾಕೆ ಸಡನ್ ಆಗಿ ಬಂತು ಸರ್ ಇದು?
ಅದು ಅವ್ರದ್ದು ವೈಯಕ್ತಿಕ ಉದ್ದೇಶ, ನನಗೂ ಗೊತ್ತಿಲ್ಲ. ನಾನು ಬಂದೊಂದ್ 2 ತಿಂಗಳ ಅದು ನೋಡ್ತೀವಿ, ಚೆಕ್ ಮಾಡ್ತೀವಿ. ಫ್ಯಾಕ್ಟ್ರಿಗೆ ಅವ್ರಿಗೆ ಏನೋ ಸ್ವಲ್ಪ ವೈಯಕ್ತಿಕ ಏನೋ ಇದೆ, ಅದು ಕೋರ್ಟ್ ನಲ್ಲಿ ಕೂಡ ಕೇಸ್ ನಡೆದಿದೆ.
ಸರ್, ಈಗಾಗಲೇ ಇದ್ರ ಬಗ್ಗೆ ಮಹಿಳೆಯರ ಮೇಲೆ ಹಲ್ಲೆ ಮಾಡಿದಾರೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿವೆ.
ಸಡನ್ನಾಗಿ ಅಲ್ಲಿ ಸುಮಾರು ಅವರೊಂದು 7-8 ಜನ ಇದ್ದರು. ಅದರಲ್ಲಿ 3 ಜನ ನಮ್ಮ ಮೇಲೆ ಅಟ್ಯಾಕ್ ಮಾಡಿ ಫಾದರ್ಗೆ ಹೇಗೆ ಬೇಕಾದ್ರೂ ಹಾಗೆ ಹೊಡಿತಾ ಇದ್ರು. ನಾನು ಅವ್ರಿಗೆ ಬಿಡಿಸ್ಕೊಳ್ಳೋಕ್ಕಂತ ಹೋದಾಗ ನನ್ನ ಸೀರೆ ಎಲ್ಲ ಜಗ್ಗಿ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ಆ ವಿಷಯ ಎಲ್ಲ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಮತ್ತು ಈ ರೀತಿ ಹೊಡೆದಿದ್ದಾರಲ್ಲ, ಇವನ್ ನನ್ನ ಕಿವಿ ಓಲೆ ಗಿಡ ಕಿತ್ಕೊಂಡು ಆ ಹೊಲದಲ್ಲಿ ಬಿದ್ದಿದೆ. ಮತ್ತು ನನ್ನ ಕೂದಲೆಲ್ಲ ಜಗ್ಗಾಡಿ, ನನ್ನ ಸಾರಿ ಎಲ್ಲ ಜಗ್ಗಾಡಿ ಹೊಡೆದಿದ್ದಾರೆ. ಆಗ ನಾವು ನನ್ನ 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 ಕೈಯೆಲ್ಲ ತಿರುವಾಡಿ ನನ್ನ ಕೈ ಬೆರಳೆಲ್ಲ ಡ್ಯಾಮೇಜ್ ಆಗಿದೆ. ಬೆನ್ನಲ್ಲಿ ಹೊಡೆದಿರೋದ್ರಿಂದ ನನ್ನ 2 ಶೋಲ್ಡರ್ಸ್ ಮತ್ತು ನೆಕ್ಕಿನ ನರ್ವ್ಸ್ಗಳೆಲ್ಲ ಡ್ಯಾಮೇಜ್ ಆಗಿದೆ.
ಬಟ್ ಪೊಲೀಸರು ಯಾಕೋ ಹಿಂದೆ
ಪೊಲೀಸರು ಎನ್ಕ್ವೈರಿ ಮಾಡ್ತಾ ಇದಾರೆ. ಅದು ಎನ್ಕ್ವೈರಿಗೆ ಸಾಕ್ಷಿ ಕರೆದ ಯಾರು ಇವ್ರು ಹೋಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಸರ್, FIR ಆದ್ರೂ FIR ತಗೋತಾ ಇಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ, FIR ಮಾಡ್ತಾ ಇಲ್ಲ ಅಂತ ಅವ್ರು ಸಾದಾ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮತ್ತೆ ಅದಕ್ಕೆ ಎನ್ಕ್ವೈರಿ ಕರೆದ್ರು ಬರ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ಪೊಲೀಸರು.
ಅಲ್ಲ, ಸ್ಥಳ ಮಹಜರ್ ಮಾಡೋದಕ್ಕೆ ಬಹಳ ಲೇಟ್ ಆಗ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
ಪೊಲೀಸರು ಇಲ್ಲಿ ಬಂದಿದ್ದಾರಲ್ಲ, ಹೇಳ್ತೇವೆ ಮಾಡೋದು.
ಇಲ್ಲ, ನೀವು ತಹಸೀಲ್ದಾರ್ ಸಾಹೇಬರು ಬಂದ ಮೇಲೆ ಬಂದಿದ್ದಾರೆ ಅಂತ ಹೇಳ್ತಾರೆ.
ಅಲ್ಲ, ಇಲ್ಲಿ ತನಕ ಐತೆ ಸರ್. ಅಂದ್ರೆ ಇದಕ್ಕಿಂತ ಪೂರ್ವ ಫೈನಲ್ ಆಗುವವರೆಗೆ ರಸ್ತೆ ಸ್ಟಾರ್ಟ್ ಇರ್ತೈತೆ ಮತ್ತೆ ಅವ್ರ?
ಈಗ ಸ್ಟಾರ್ಟ್ ಇರುತ್ತೆ, ಸದ್ಯವರೆಗೆ ಅಂತೂ ಸ್ಟಾರ್ಟ್ ಇರುತ್ತೆ. ನಾವು ಎರಡು ಪಾರ್ಟಿ ಅವ್ರನ್ನ ಕರೆದು ಡಾಕ್ಯುಮೆಂಟ್ ಚೆಕ್ ಮಾಡ್ತೀವಿ, ಯಾರು ಕರೆಕ್ಟ್ ಇದೆ ಇಲ್ಲ. ಇದು ಪ್ರೈವೇಟ್ ರಸ್ತೆ ಇತ್ತಂದ್ರೆ ಸಿವಿಲ್ ಕೋರ್ಟ್ ನಲ್ಲಿ ಇದು ಮಾಡ್ಬೇಕು. ಪ್ರಕರಣ ಏನ್ ದಾಖಲಾಗುದಿಲ್ಲ. ನಾವು ಅವಾಗ ಅವ್ರು ಒಳಗಡೆ ಕಳಿಸಿ ಅಂತ ಹೇಳಿದ್ವಿ, ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ಬಟ್ ಅವ್ರು ಒಪ್ಲಿಲ್ಲ ಸ್ಕೂಲ್. ನಾವು ಬಿಸಿಲಿದೆ, ಮಕ್ಕಳಿಗೆ ಏನ್ ತೊಂದರೆ ಆಗಬಾರ್ದು ಅಂತ ಅವಾಗ ಒಳಗಡೆ ಕಳಿಸಿ ಸೈಡಿಗೆ ಒಂದು ರಸ್ತೆ ಮಾಡ್ಕೊಡ್ಲಿಕ್ಕೆ ಅನುಕೂಲ ಇದು ಮಾಡ್ತಾ ಇದ್ವಿ. ಬಟ್ ಅವ್ರು ಸ್ಕೂಲ್ನವ್ರು ಒಪ್ಲಿಲ್ಲ.
ಸರ್, ಪೊಲೀಸರು ಯಾಕೆ ಇವರು ಪ್ರಭಾವಿಗಳು ಇದಾರೆ ಅನ್ನೋ ಒಂದು ಕಾರಣಕ್ಕಾಗಿ ಹಿಂದೇಟ್ ಆಗ್ತಾ ಇದ್ದಾರೆ ಸರ್?
ಇಲ್ಲ, ಆ ತರ ಏನಿಲ್ಲ. ಯಾರು ಏನು ಯಾರು ನಾವು ಅದ್ರೊಳಗೆ ನಾವು ಒತ್ತಡದಲ್ಲಿ ಏನಿಲ್ಲ, ಕೆಲಸನ ಮಾಡ್ತಾ ಇದ್ದೀವಿ.
Thanks.